ಬೈಕ್ ಟ್ಯಾಕ್ಸಿ ಓಡಿಸ್ತಿರುವಂತಹ ರೈಡರ್ಗಳು, ನೀವುಗಳು ಬೈಕ್ ಟ್ಯಾಕ್ಸಿ ಅಂತೀರಾ, ನಾನು ವೈಟ್ ಬೋರ್ಡ್ ಬೈಕ್ ಅಂತ ಕರಿತೀನಿ. ದಯವಿಟ್ಟು ವೈಟ್ ಬೋರ್ಡ್ನಲ್ಲಿ ಏನು ಪ್ರಯಾಣಿಕರುಗಳಿಗೆ ನೀವು ಸೇವೆ ಕೊಡ್ತಿದ್ದೀರಾ, ನಿಮ್ಮ ಒಂದು ಬೈಕು ಅಟ್ಯಾಚ್ ಮಾಡಿಕೊಂಡು ಪ್ರಯಾಣಿಕರಿಗೆ ಸೇವೆ ಕೊಡ್ತಿರುವಂಥ ಸಂಸ್ಥೆಗಳು ಯಾವಿದಾವಲ್ಲ, Rapido bike taxi, Ola bike taxi, Uber bike taxi, ಇಂಥ ಸಂಸ್ಥೆಗಳಲ್ಲಿ ನಿಮ್ಮ ಬೈಕ್ಗಳನ್ನ ಅಟ್ಯಾಚ್ ಮಾಡಿಕೊಂಡು ಪ್ರಯಾಣಿಕರು ಸೇವೆ ಕೊಡೋದನ್ನ ಬೈಕ್ ಟ್ಯಾಕ್ಸಿ ಅನ್ನೋ ರೂಪದಲ್ಲಿ ನೀವೇನು ಬಿಂಬಿಸ್ಕೊಂಡು ಪ್ರಯಾಣಿಕರುಗಳನ್ನ ಕರ್ಕೊಂಡು ಓಡಾಡಿಕೊಂಡು ಆ ಚಿಲ್ಲರೆ ಹಣ ನಿಮ್ಮ ಪ್ರಕಾರ ಅದು ಸಂಪಾದನೆ. ಆ ಒಂದು ಹಣ ನೀವು ಐನೂರು ರೂಪಾಯಿ ದುಡಿತೀರೋ, ಒಂದು ಸಾವಿರ ದುಡಿತೀರೋ, ಎರಡು ಸಾವಿರ ದುಡಿತೀರೋ, ನಾನು ಕಂಪೇರ್ ಮಾಡುವಂತಹ ಈ ಕಾನೂನಿನ ನಿಯಮಕ್ಕೆ ನಿಮ್ಮ ಒಂದು ಹಣ ಚಿಲ್ಲರೆ ಹಣನೇ ಅದು. ನೀವು ಅನ್ಬೋದು ನಾವು ಕಷ್ಟಪಟ್ಟು ಬಿಸಿಲಲ್ಲಿ, ಆ ಗಾಳಿಯಲ್ಲಿ, ಆ ಧೂಳಲ್ಲಿ, ಮಳೆಯಲ್ಲಿ ಕಷ್ಟಪಡ್ತಿದೀವಿ ಸಾರ್, ನಾವು ಕಷ್ಟಪಡ್ತಾ ಇದ್ದೀವಿ, ನಾವೇನು ಮೋಸ ಮಾಡ್ತಿಲ್ಲ ಅನ್ನೋ ರೀತಿ ನೀವು ತಿಳ್ಕೊಳ್ಬೋದು. ಆದರೆ ಕಾನೂನು ಚೌಕಟ್ಟಿನಲ್ಲಿ ನೀವು ಮಾಡ್ತಿರೋವಂಥದ್ದು ಇಲ್ಲಿಗಲ್ ಬಿಸ್ನೆಸ್, ಅಂದರೆ ಅಕ್ರಮ ಒಂದು ದಂಧೆ ನೀವು ಮಾಡ್ತಾ ಇರುವಂಥದ್ದು. ಇದು ನನ್ನ ಪ್ರಕಾರ ನಿಮ್ಮ ಶ್ರಮದ ದುಡಿಮೆಯ ದುಡ್ಡಲ್ಲ, ಅಕ್ರಮವಾಗಿ ಸಂಪಾದನೆ ಮಾಡ್ತಿರುವಂಥ ದುಡ್ಡು. ಯಾಕೆ ಅಂದರೆ ದಯವಿಟ್ಟು ನೀವು ಲಾಯರ್ಗಳನ್ನ ಭೇಟಿ ಮಾಡಿ. ಸಾಕಷ್ಟು ಜನ ಲಾಯರ್ಗಳು ಸಿಗ್ತಾರೆ. ನೀವು ಸಿವಿಲ್ ಕೋರ್ಟ್ ಹತ್ರ ಹೋಗಿ, ಇಲ್ಲ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಹತ್ರ ಹೋಗಿ, ಇಲ್ಲ ಹೈಕೋರ್ಟ್ ಹತ್ರ ಹೋಗಿ, ತುಂಬ ಜನ ಲಾಯರ್ಗಳು ಸಿಗ್ತಾರೆ. ಒಂದು ಅರ್ಧ ಗಂಟೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಸರ್, ಯಾರೋ ಒಬ್ಬ ಹಿಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ದ, ಸತ್ಯನ ಸುಳ್ಳ ಅಂತ ನಿಮ್ಮನ್ನು ಕೇಳೋಣ ಅಂತ ಬಂದಿದ್ದೀವಿ, ದಯವಿಟ್ಟು ನಮ್ಗೆ ಇದ್ರ ಬಗ್ಗೆ ಜಾಗೃತಿ ಕೊಡಿ ಅಂತ ಲಾಯರ್ಗಳನ್ನ ಕೇಳಿ. ಇಲ್ಲ ಪ್ರತಿಯೊಂದು ಟ್ರಾಫಿಕ್ ಪೊಲೀಸ್ ಸ್ಟೇಷನಲ್ಲೂ ಕೂಡ ಸಿಂಗಲ್ ಸ್ಟಾರ್ ಇರ್ತಾರೆ, ಡಬಲ್ ಸ್ಟಾರ್ ಇರ್ತಾರೆ, ತ್ರಿಬಲ್ ಸ್ಟಾರ್ ಇರ್ತಾರೆ. ನನ್ನ ಪ್ರಕಾರ ಸಿಂಗಲ್ ಸ್ಟಾರ್ ಅಂತ ಏನು ಪೊಲೀಸ್ನವ್ರು ಇರ್ತಾರೆ, ನೀವು ಅವ್ರನ್ನ ಭೇಟಿ ಮಾಡಿ ಕೇಳಿ, ನಾನು ಹೇಳಿ ಸುಳ್ಳು ಅನ್ನೋದಾದ್ರೆ. ಯಾಕೆ ಅಂದರೆ ನೋಡಿ, ಈ ಸಂಸ್ಥೆಗಳು ನಿಮ್ಮನ್ನ ಬಳಸ್ಕೊಂಡು ಅವರ ಒಂದು ಸಂಸ್ಥೆನ ಗ್ರೋತ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಬಂಡವಾಳಶಾಹಿಗಳನ್ನ ಬೆಳೆಸ್ಕೊಳ್ಳೋದಕ್ಕೆ ಆ ಸಂಸ್ಥೆಯವರು ನಿಮ್ಗಳನ್ನ ಬಳಸ್ಕೊಂತಿದ್ದಾರೆ. ಮತ್ತೆ ಪ್ರಯಾಣಿಕರುಗಳು ಅನ್ನಿಸ್ಕೊಂಡು ಏನು ನಿಮ್ಮ ಬೈಕ್ಗಳಲ್ಲಿ ರೈಡ್ಗಳನ್ನ ಮಾಡ್ತಿದಾರಲ್ಲ, ಖಂಡಿತ ಆ ಪ್ರಯಾಣಿಕರುಗಳಿಗೆ ನಿಮ್ಮಿಂದ ಬೇಗ ಆ ಜಾಗಕ್ಕೆ ತಲುಪೋದಕ್ಕೆ ಅನುಕೂಲ ಆಗಬಹುದು. ಆದ್ರೆ ಅವರು ಸಾವಿರ ಹೇಳ್ಬೋದು, ಏ ಆಟೋದವ್ರು ಹಂಗ್ರಿ, ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ, ನಾವು ಬೈಕ್ ಟ್ಯಾಕ್ಸಿ ಯೂಸ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅನ್ನೋ ರೀತಿಲಿ ನಿಮ್ಮ ಪರನೇ ನಿಲ್ಬೋದು. ಎಲ್ಲಿವರೆಗೂ ನಿಲ್ಬೋದು ಗೊತ್ತಾ? ಅವ್ರ ಕೆಳಗಡೆ ಬೀಳೋವರೆಗೂ, ಅವ್ರ ಕೈ ಕಾಲು ಮುರಿದೋಗೋವರೆಗೂ, ಅವ್ರ ಪ್ರಾಣ ಹೋಗೋವರೆಗೂ ನಿಮ್ಮ ಪರ ನಿಂತ ನಿಂತಿರ್ತಾರೆ ಅಷ್ಟೇ. ಅವರು ಬಿದ್ದ ಮೇಲೆ ಕಾನೂನು ಅವ್ರ ಪರ ನಿಂತ್ಕೊಳ್ಳುತ್ತೆ. ಯಾಕೆ ಅಂದರೆ ಕಾನೂನಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಕೆಳಗಡೆ ಬಿದ್ದ ಮೇಲೆ ಅವನಿಗೆ ಇಂಜುರಿ, ಪೆಟ್ಗಳಾಯಿತು ಅಂದರೆ, ಪ್ರಾಣ ಹೋಯ್ತು ಅಂದರೆ ಸ್ಥಳೀಯ ಆಸ್ಪತ್ರೆಗಳಿಗೆ ಅವರು ರವಾನೆ ಆದ್ರು ಅಂದ್ರೆ ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಲ್ಲಿ ನಾವು ನೀವೇನೂ ಮಾಡದೆ ಹೋದ್ರೂ ಆಸ್ಪತ್ರೆಯವರೇ ಪೊಲೀಸ್ ಅವ್ರನ್ನ ಕರೆಸ್ತಾರೆ. ಆಕ್ಸಿಡೆಂಟ್ ಕೇಸ್ ಬಂದಿದೆ ಬನ್ನಿ ಅಂತೇಳಿ. ಪೊಲೀಸ್ನವ್ರು ಬಂದವರು ವರದಿ ತಗೊಳ್ತಾರೆ. ವರದಿ ತಗೊಂಡ ಮೇಲೆ ಯಾರು ಟೂ ವೀಲರ್ ಮುಖಾಂತರ ಈ ರೀತಿಲಿ ಬೀಳಿಸಿರ್ತೀರಲ್ಲ ಅಂಥವ್ರನ್ನ ಪೊಲೀಸ್ನವರು ಸ್ಟೇಷನ್ ಕರೆಸ್ಕೊಳ್ತಾರೆ. ಆರ್ ಸಿ ಮಾಲೀಕ ಯಾರು ಅಂತ ಈಸಿಯಾಗಿ ಕಂಡುಹಿಡಿತಾರೆ. ಅದೇನು ಕಂಡುಹಿಡಿಯೋದೇನು ದೊಡ್ಡ ವಿದ್ಯೆ ಅಲ್ಲ ಇವಾಗ ಬೆಂಗಳೂರಿನಲ್ಲಿ. ಈಗಿರೋ ಟೆಕ್ನಾಲಜಿಗಳನ್ನ ಬಳಸ್ಕೊಂಡು ಪೊಲೀಸವರು ಅವನು ಎಂಥ ಕ್ರಿಮಿನಲ್ಲೇ ಆಗಿರಲಿ, ಎಷ್ಟೇ ಚಾಣಕ್ಯನ ರೀತಿಯಲ್ಲಿ ತಲೆ ಉಪಯೋಗಿಸಿದ್ರು, ಈಗಿರೋ ಟೆಕ್ನಾಲಜಿಗಳಲ್ಲಿ ಪೊಲೀಸ್ನವರು ಅವನು ಪಾತಾಳದಲ್ಲಿ ಅಡಗಿದ್ರು ಕೂಡ ಅವನ್ನ ಕರ್ಸ್ಕೊಳ್ಳೋ ಅಂತ ತಾಕತ್ತು ಪೊಲೀಸ್ನವ್ರಿಗಿದೆ, ಕರೆಸ್ತಾರೆ. ನೀವು ಅಲ್ಲಿ ಸ್ಟೇಷನ್ಗಳಿಗೆ ಹೋದಾಗ ನಿಮ್ಮ ಮೇಲೆ ಏನು ಎಫ್ ಐ ಆರ್ ಆಗುತ್ತೆ, ಎಫ್ ಐ ಆರ್ ಆದಮೇಲೆ ನೀವೇನು ಕೋರ್ಟ್ಗೆ ಹೋಗ್ತಿರಲ್ಲ, ಅಲ್ಲಿ ಕಾನೂನು ಹೇಳುತ್ತೆ, ಸ್ವಾಮಿ ನಾವು ಓಲಾದಲ್ಲಿ ಹೋಗಿ ಅಟ್ಯಾಚ್ ಮಾಡಿಸ್ಕೊಂಡ್ಬಿಟ್ಟು ಅವರು ನಮಗೆ ಲೀಗಲ್ ಅಂದರು, ಊಬರಲ್ಲಿ ಹೋಗಿ ಅಟ್ಯಾಚ್ ಮಾಡ್ಕೊಂಡು ಅದು ಅವರು ಲೀಗಲ್ ಅಂದರು, ರ್ಯಾಪಿಡೋದಲ್ಲಿ ಹೋಗಿ ಅಟ್ಯಾಚ್ ಮಾಡ್ಕೊಂಡ್ರು ಅವರು ಲೀಗಲ್ ಅಂದರು ಅಂದರೆ ಆ ಕತೆನ ಕಾನೂನು ಕೇಳೋದಿಲ್ಲ. ಯಾರು ಆರ್ ಸಿಯ ಮಾಲೀಕ ಒಬ್ಬ ವ್ಯಕ್ತಿನ ಬೀಳಿಸಿ ತೊಂದರೆ ಮಾಡಿರ್ತಾನೆ, ಆತನಿಗೇನು ಪರಿಹಾರ ಬೇಕು ಅಂತ ಹೇಳಿ ಅವರು ಪರಿಹಾರನ ಕೇಳಿರ್ತಾರೆ, ಕೋರ್ಟು ಅದನ್ನ ಕೊಡಿಸ್ಕೊಡ್ಬೇಕು. ಯಾಕೆ ಅಂದ್ರೆ ವಾಣಿಜ್ಯ ಬಳಕೆಯ ವಾಹನಗಳಲ್ಲಿ ಅವ್ರೇನಾದ್ರೂ ಬಿದ್ದು ಹೆಚ್ಚು ಕಡಿಮೆ ಮಾಡ್ಕೊಂಡ್ರು ಅಂದ್ರೆ, ವಾಣಿಜ್ಯ ಬಳಕೆಯ ವಾಹನಗಳದ ಡಾಕ್ಯುಮೆಂಟ್ಗಳು ಕರೆಕ್ಟಾಗಿತ್ತು ಅಂದ್ರೆ ಆ ವಾಣಿಜ್ಯ ಬಳಕೆಯ ಚಾಲಕನಾಗಿರ್ಬೋದು, ಮಾಲೀಕನಾಗಿರ್ಬೋದು, ಬಿದ್ದಂತಹ ಪ್ರಯಾಣಿಕರುಗಳಿಗೆ ಬಿಡ್ಗಾಸು ಕೂಡ ಕಟ್ಕೊಡೋದಿಲ್ಲ. ಯಾಕೆ ಅಂದ್ರೆ ಇನ್ಶೂರೆನ್ಸ್ ಸಂಸ್ಥೆ ಮುಂದೆ ಬಂದು ಅವ್ರು ಎಷ್ಟು ಪರಿಹಾರ ಕೇಳಿರ್ತಾರೆ, ಮೂವತ್ತು ಲಕ್ಷ ಕೇಳಿರ್ತಾರ, ಐವತ್ತು ಲಕ್ಷ ಕೇಳಿರ್ತಾರ, ಒಂದು ಕೋಟಿನೇ ಕೇಳಿರ್ತಾರ. ಆ ಇನ್ಶೂರೆನ್ಸ್ ಕಂಪ್ನಿಯವರು ಅದಕ್ಕೆ ಫೈಟ್ ಮಾಡ್ತಾರೆ. ಇನ್ಶೂರೆನ್ಸ್ ಸಂಸ್ಥೆಯವರೇ ಒಬ್ರು ಲಾಯರ್ನ ನೇಮಿಸ್ಕೊಂಡು ಆ ಕೇಸಿನ ವಿಚಾರವಾಗಿ ಏನ್ ಫೈಟ್ ಮಾಡಬೇಕು ಮಾಡಿ ಆ ಇನ್ಶೂರೆನ್ಸ್ ಸಂಸ್ಥೆಯವರು ಅವ್ರು ಕೇಳುವಂತ ಪರಿಹಾರದ ಹಣ ಕಟ್ಕೊಡ್ತಾರೆ. ಆದ್ರೆ ನಿಮ್ಮಲ್ಲಿ ಏನಾಗ್ತದೆ, ಬಿದ್ದಂತ ಪ್ರಯಾಣಿಕ ಇವತ್ತೇನ್ ನಿಮ್ ಪರ ವಹಿಸ್ಕೊಂಡು ಮಾತಾಡ್ತಾರೆ, ಆ ಬಿದ್ದಂತ ಪ್ರಯಾಣಿಕ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಅವ್ರ ಕಡೆ ಲಾಯರ್ ಏನಿರ್ತಾರೆ, ಲಾಯರ್ಗೇನೋ ಒಂದು ಕೇಸ್ ಬೇಕು, ಲಾಯರ್ಗೇನೋ ಆ ಕೇಸಲ್ಲಿ ನನಗೆ ಇಷ್ಟು ಪರ್ಸೆಂಟೇಜ್ ದುಡ್ಡು ಬೇಕು ಅಷ್ಟೇ ಲಾಯರ್ ನೋಡೋದು. ನೀನು ನಿನ್ನ ಮಾನವೀಯತೆ, ನಿನ್ನ ಒಳ್ಳೆತನ ಅದ್ಯಾವುದು ಲಾಯರ್ಗಳಿಗೆ ಬೇಕಿರಲ್ಲ. ಅವರ ಒಬ್ಬ ಕ್ಲೈಂಟ್ಗೆ ಈ ಥರ ಆಗಿದೆ ಅನ್ನೋ ರೀತಿಯಲ್ಲಿ ನಿಮ್ಮ ಮೇಲೆ ಕೇಸ್ ಫೈಲ್ ಮಾಡಿದ್ರು ಅಂದ್ರೆ ಆ ಕ್ಲೈಂಟ್ ಮನೆಯವ್ರಿಗೆ ಹೇಳ್ತಾರೆ, ನಿಮ್ಗೆ ಯಾಕೆ ವೈಟ್ ಬೋರ್ಡಲ್ಲಿ ಅವನು ನಿಮ್ಮನ್ನ ಬೀಳಿಸಿದಾನೆ, ನಿಮ್ಗೆ ಈ ಥರ ತೊಂದರೆ ಆಗಿದೆ, ಸಾವು ನೋವಾಗಿದೆಯಾ, ಕೋಟ್ಯಾಂತರ ರೂಪಾಯಿ ಪರಿಹಾರಕ್ಕೆ ಹಾಕ್ತಾರೆ. ನೀವು ಸಣ್ಣ ಪುಟ್ಟ ಏಟ್ ಮಾಡಿರ್ತೀರಾ, ಲಕ್ಷಾಂತರ ರೂಪಾಯಿ ಪರಿಹಾರಕ್ಕೆ ಹಾಕ್ತಾರೆ. ನೀವೇನು ಪ್ರತಿದಿನ ಅದ್ಯಾವುದೋ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕ್ತಿರಲ್ಲ, ನಾನು ಬೈಕಿಂದ ಇಷ್ಟು ದುಡಿದ್ಬಿಟ್ಟೆ ಅಷ್ಟು ದುಡಿದ್ಬಿಟ್ಟೆ ಅಂತ, ಅದೆಲ್ಲ ಚಿಲ್ಲರೆ ಹಣ. ಈ ಚಿಲ್ಲರೆ ಹಣನ ನೀವು ಎಷ್ಟಾನ ನೀವು ಸಂಪಾದನೆ ಮಾಡಿ ಇಟ್ಕೊಂಡಿರಿ, ಆದ್ರೆ ಒಂದು ಸರಿ ಕೇಸ್ ಆದ್ಮೇಲೆ ಆ ಕೇಸ್ ಆದಂತಹ ವಿಚಾರದಲ್ಲಿ ಏನು ಲಾಯರು ನಿಮ್ಗೆ ಪರಿಹಾರ ಕಟ್ಕೊಡ್ಲೇಬೇಕು ಅನ್ನೋ ರೀತಿಯಲ್ಲಿ ಕೋರ್ಟ್ ಮುಖಾಂತರ ಹೋಗ್ತಾರೆ. ನಿಮ್ಮ ಚಿಲ್ಲರೆ ಹಣ ಎಲ್ಲ ಕೂಡಿಸಿ ಗುಡ್ಡೆ ಹಾಕಿದ್ರು ಕೂಡ ಲಕ್ಷ ರೂಪಾಯಿ ಆಗಿರೋದಿಲ್ಲ. ಆದ್ರೆ ಅವ್ರು ಪರಿಹಾರ ಕೇಳ್ತಾರಲ್ಲ, ನಲವತ್ತು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿವರೆಗೂ. ಆಗ ನೀವು ಎಲ್ಲಿಂದ ತಂದ್ಕೊಡ್ತೀರಾ? ಎಲ್ಲೋ ಬೋರ್ಡ್ ವೆಹಿಕಲ್ಗೇನೋ ಇನ್ಶೂರೆನ್ಸ್ ಡಾಕ್ಯುಮೆಂಟ್ ಎಲ್ಲ ಇರ್ತವೆ, ಇನ್ಶೂರೆನ್ಸ್ ಕಂಪ್ನಿಯವ್ರು ಕಟ್ಕೊಡ್ತಾರೆ. ನೀವು ಕಟ್ಟಿರುವಂತಹ ಡಾಕ್ಯುಮೆಂಟ್ಗಳು ಎಲ್ಲ ರನ್ನಿಂಗ್ ಅಲ್ಲಿ ಇದ್ರೂ ಕೂಡ ಇನ್ಶೂರೆನ್ಸ್ ಕಂಪ್ನಿಯವರು ಯಾವತ್ತೇ ಆಗ್ಲಿ, ಇನ್ಶೂರೆನ್ಸ್ ಸಂಸ್ಥೆ ಒಂದು ರೂಪಾಯಿ ಆರ್ ಸಿ ಮಾಲೀಕನ ಕಟ್ಕೊಡ್ಬೇಕು ಅಂದ್ರೆ ಆ ಒಂದ್ ರೂಪಾಯಿ ಆ ಒಂದ್ ರೂಪಾಯಿ ಕಟ್ಕೊಡದೆ ಇರೋ ರೀತಿಯಲ್ಲಿ ಅವ್ರು ಹೆಂಗೆ ದುಡ್ಡನ್ನ ಉಳಿಸ್ಕೊಳ್ಬೇಕು ಅನ್ನೋದನ್ನ ನೋಡ್ತಾ ಇರ್ತಾರೆ ಇನ್ಶೂರೆನ್ಸ್ ಸಂಸ್ಥೆಯವರು. ಹಂಗೆ ನಿಮ್ಮ ವೆಹಿಕಲ್ಗಳಲ್ಲಿ ನೀವು ಇನ್ಶೂರೆನ್ಸ್ ಕಟ್ಟಿದ್ರು ಆ ಇನ್ಶೂರೆನ್ಸ್ ಸಂಸ್ಥೆಯವರು ನಿಮ್ಗೆ ಅವ್ರು ಏನು ಬಿದ್ದು ಏಟ್ ಮಾಡ್ಕೊಂಡು ಆ ತರ ಸತ್ತೋಗಿರುವಂಥದ್ದು ಇದೆಲ್ಲ ಏನ್ ನಡೆದಿರುತ್ತಲ್ಲ, ಈ ನಡೆದಿರುವಂತಹ ವಿಚಾರದಲ್ಲಿ ಆ ಪರಿಹಾರ ಕೇಳಿರ್ತಾರಲ್ಲ, ಆಗ ಇನ್ಶೂರೆನ್ಸ್ ಸಂಸ್ಥೆಯವರೇ ಹೇಳ್ತಾರೆ ವೈಟ್ ಬೋರ್ಡು ಯಾವುದೇ ಕಾರಣಕ್ಕೂ ನಮ್ಮ ಇನ್ಶೂರೆನ್ಸ್ ಕಂಪ್ನಿಯಿಂದ ನಯಾ ಪೈಸಾ ಕೊಡೋದಿಲ್ಲ ಅಂತ. ಆಗ ಆ ಪ್ರಯಾಣಿಕ ಯಾರು ನಿಮ್ಮ ಟೂ ವೀಲರ್ಗಳಿಂದ ಬಿದ್ದು ನೊಂದು ಏಟ್ ಮಾಡ್ಕೊಂಡು ಸತ್ತಿರ್ತಾರಲ್ಲ, ಅಂಥವ್ರ ಕುಟುಂಬಕ್ಕೆ ನೀವೇ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಕಟ್ಕೊಡೋ ಅಂತ ಸ್ಥಿತಿ ಬರ್ತದೆ. ಇವತ್ ನೀವು ಹೇಳ್ಕೊಬೋದು, ಸರ್ ನಾವು ಯಶವಂತಪುರದಲ್ಲಿ ಮೆಜೆಸ್ಟಿಕ್ ಅಲ್ಲಿ ನಡು ರಸ್ತೆಯಲ್ಲಿ ಟ್ರಾಫಿಕ್ ಪೊಲೀಸು ನಮ್ಮ ಪಕ್ಕದಲ್ಲೇ ಇದ್ರು ಸರ್, ನಾನು ಎಂ ಅವ್ರಿಗೆ ಪ್ರಯಾಣಿಕರನ್ನ ಪಿಕಪ್ ಮಾಡಿದೆ, ಟ್ರಾಫಿಕ್ ಪೊಲೀಸವರೇ ನನ್ನನ್ನು ಕೇಳಲಿಲ್ಲ ಅಂತಾರೆ. ಅವ್ರಿಗೆ ಬೇಕಿಲ್ಲ, ಟ್ರಾಫಿಕ್ ಪೊಲೀಸೇ ಆಗಿರ್ಲಿ, ಆರ್ ಟಿ ಓದವರೇ ಆಗಿರ್ಲಿ, ಅವ್ರವ್ರಿಗೂ ಕಂಪ್ಲೇಂಟ್ ಹೋಗೋವರೆಗೂ ನೀವೇನು ಮಾಡ್ತಿದ್ರು ಅವ್ರ ತಲೆನೇ ಕೆಡ್ಸ್ಕೊಳ್ಳಲ್ಲ, ಏನೋ ಮಾಡ್ಕೊಂಡು ಹೋಗಲ್ಲ ಅನ್ಕೊಂಡು ಸುಮ್ಮನಾಗಿರ್ತಾರೆ. ಕಂಪ್ಲೇಂಟ್ ಅವ್ರವರೆಗೂ ಹೋಗಿ ನೀನೊಂದು ಇಲ್ಲಿಗಲ್ ಸಂಸ್ಥೆಯಲ್ಲಿ ಬಿಸ್ನೆಸ್ ಮಾಡ್ತಿದ್ಯಾ, ನೀನು ಇಲ್ಲಿಗಲ್ ಆಗಿ ಈ ತರ ಒಂದು ವ್ಯವಸ್ಥೆಯಲ್ಲಿ ತಗ್ಲಾಕೊಂಡಿದ್ಯಾ ಅಂತ ಗೊತ್ತಾದ್ರೆ ನಿನ್ನ ಹತ್ರ ಎಷ್ಟು ಸಾಧ್ಯ ಆಯ್ತದೋ ಅಷ್ಟು ಕುಯ್ಕೊಳಕ್ಕೆ ನೋಡ್ತಾರೆ. ನಿನ್ ಕಡೆ ಕುಯ್ಕೊಳಕ್ ಪ್ರಯತ್ನ ಪಡ್ತಾರೆ, ನಿನ್ನ ಹತ್ರ ಏನೂ ಸಿಗಲ್ಲ ಅಂತ ಗೊತ್ತಾದ್ಮೇಲೆ ಆಕ್ರಿ ಕೇಸು ಅಂದ್ಬಿಟ್ಟು ಕಳಿಸ್ತಾ ಇರ್ತಾರೆ, ಅನ್ಭೋಗ್ಸೋ ಹೋಗು ನನ್ನ ಮಗನೇ ಅಂತ. ಈ ತರ ಸ್ವಭಾವ ಇರೋ ಅಂಥದ್ದು. ಆಮೇಲೆ ಇವ್ರು ಯಾರೋ ಹಾಕಿದ್ರು ಆಟೋ ಡ್ರೈವರ್ಸ್ ಫ್ರೇಮ್ ಕಾಮೆಂಟ್ಸ್ ಎಲ್ಲ ಓದ್ಕೊಂಡ್ರೆ ನನ್ನ ಕಂಟೆಂಟ್ ಮಿಸ್ ಆಗ್ತದೆ. ನೀವು ಸಾವಿರ ಹಾಕೊಳ್ಳಿ ಕಾಮೆಂಟ್, ಆಮೇಲೆ ನೋಡೋಣ, ಸಾಧ್ಯ ಆದ್ರೆ ರಿಪ್ಲೈ ಕೊಡೋಣ, ಇಲ್ಲಾಂದ್ರೆ ಹಂಗಿರ್ಲಿ. ಈ ರೀತಿಯಲ್ಲಿ ವ್ಯವಸ್ಥೆ ಇರೋವಂಥದ್ದು. ದಯವಿಟ್ಟು ಬೈಕ್ ಟ್ಯಾಕ್ಸಿ ಅನ್ನೋ ರೀತಿಯಲ್ಲಿ ನೀವೇನ್ ತಿಳ್ಕೊಂಡಿದ್ದೀರಾ, ಆ ಇಲ್ಲಿಗಲ್ ಸಂಸ್ಥೆಗೆ ನೀವೆಲ್ಲ ಸಪೋರ್ಟ್ ಮಾಡ್ಕೊಂಡು ಏನ್ ಬದುಕ್ತಾ ಇದ್ದೀರಾ, ನೀವು ಕೋರ್ಟಲ್ಲಿ ದಂಡ ಕಟ್ಟೋ ಟೈಮಲ್ಲಿ ಯಾವ ಓಲಾದವನು ಬರಲ್ಲ, ಯಾವ ಊಬರ್ ಅವನು ಬರಲ್ಲ, ಯಾವ ರ್ಯಾಪಿಡೋದವನು ಬರಲ್ಲ. ಇವತ್ತು ನಿಮ್ಗೆ ಆ ಕಂಪ್ನಿಗಳಿಂದ ಎಷ್ಟು ಹಣ ದುಡಿತಿರ್ಬೋದು, ನನ್ನ ಪ್ರಕಾರ ಅದು ಜೂಜು ದುಡ್ಡು. ನೀವೇನ್ ಜೂಜಾಡ್ತೀವಿ ಅಂತೀರಾ, ಇವತ್ತಿಷ್ಟ ಆಯ್ತು, ನಾಳೆ ಅಷ್ಟಾಯ್ತು, ನಾಳೆ ಇದಿಷ್ಟ ಆಯ್ತು ಅನ್ಕೊಂಡು ಏನು ಸಂಪಾದನೆ ಮಾಡ್ತಿದ್ದೀರಾ? ಅಕ್ರಮವಾಗಿ ವೈಟ್ ಬೋರ್ಡ್ ಟೂ ವೀಲರ್ ಅಲ್ಲಿ ನೀವು ಪ್ರಯಾಣಿಕರ ಸೇವೆ ಕೊಡ್ತಾ ಇರೋದ್ರಿಂದ ಇದು ನನ್ನ ಪ್ರಕಾರ ನೀವು ಸಂಪಾದನೆ ಮಾಡ್ತಿರೋ ದುಡ್ಡೆಲ್ಲ ಜೂಜಿನ ದುಡ್ಡೆ. ನೀವು ಶ್ರಮ ಪಡ್ತಿರ್ಬೋದು, ಆ ಶ್ರಮ ಪ್ರಯತ್ನ ನ್ಯಾಯಯುತವಾಗಿದ್ರೆ ಅದು ಉಳಿಯುತ್ತದೆ, ಅನ್ಯಾಯುತವಾಗಿತ್ತು ಅಂದ್ರೆ ಅದಕ್ಕೆ ಹತ್ರಷ್ಟು ಕಿತ್ಕೊಂಡು ಹೋಗುತ್ತೆ. ದಯವಿಟ್ಟು ಹಾಳು ಮಾಡ್ಕೊಳ್ಬೇಡಿ. ಶ್ರಮ ಪಡ್ತಿದ್ದೀರಾ, ನಿಮ್ ದುಡಿಮೆ ಕಾನೂನಾತ್ಮಕವಾಗಿರ್ಬೇಕು. ಯಾಕ್ರಿ ಬೈಕ್ ಟ್ಯಾಕ್ಸಿ?
ಅವ್ನು ಯಾವನ್ನೋ ಉದ್ಧಾರ ಮಾಡೋದಕ್ಕೆ ಆ ಬೈಕ್ ಸಂಸ್ಥೆಗಳನ್ನ ನಡೆಸ್ತಿರೋ ಅಂಥವ್ರು ಅವ್ರುಗಳು ಕೋಟಿ ಕೋಟಿ ದುಡ್ಡು ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಅಮಾಯಕರುಗಳು ನೀವು ಬಲಿ ಆಗ್ತಿದ್ದೀರಯ್ಯ. ಯಾಕೆ ನಿಮ್ಗೆ ಇದೇನು ಅನ್ಸೋದೇ ಇಲ್ವಾ? ನಿಮ್ಗೇನಿದ್ರು ಅವತ್ತಿನ ದುಡಿಯೋ ದುಡ್ಡು ಒಂದ್ ಸಾವಿರ ಎರಡ್ ಸಾವಿರ ಇದೇ ನಿಮಗೆ ದೊಡ್ಡದು ಅನ್ನೋ ರೀತಿಲಿ ನೀವುಗಳು ತಿಳ್ಕೊಂತಿದ್ದೀರಾ. ಆದ್ರೆ ನಾನು ಆಗ್ಲೇ ಹೇಳ್ದಂಗೆ ಕೇಳಿ, ಬೈಕ್ ಟ್ಯಾಕ್ಸಿಯಲ್ಲಿ, ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿಯಲ್ಲಿ ನಿಮ್ಮ ರಕ್ತ ಸಂಬಂಧಿಗಳು, ನಿಮ್ಮ ವಂಶವೃಕ್ಷದವ್ರು ಹೊರತುಪಡಿಸಿ ಬೇರೆಯವ್ರು ಇನ್ಯಾರೇ ಅದರಿಂದ ತೊಂದರೆಗೊಳಗಾದ್ರೂ ಕೇಸ್ ಆಯಿತು ಅಂದ್ರೆ ನಿಮ್ಮ ಜೀವನನೇ ನಶ್ವರ ಆಗ್ತದೆ. ಕೋರ್ಟು ನಿಮ್ಮ ಪ್ರಾಪರ್ಟಿಗಳನ್ನ ಮುಟ್ಗೋಲು ಹಾಕೊಳ್ಳುತ್ತೆ ಅವರು ಪರಿಹಾರ ಕೊಡಿಸುವಂತ ನಿಟ್ಟಿನಲ್ಲಿ. ನಿಮ್ಮ ಹತ್ರ ಪ್ರಾಪರ್ಟಿನೇ ಇಲ್ಲ ಅಂದ್ರೆ ನಿಮ್ಮನ್ನ ತಗೊಂಡೋಗಿ ಪರಾಪ್ ನಗರ ಹಾರಕ್ಕಾಗ್ತದೆ. ಆಗ ಅದರದೆಲ್ಲ ಕರ್ಮ ನೀವೇ ಅನುಭವಿಸ್ಬೇಕಾಗ್ತದೆ. ಇದು ನಾನು ತಿಳ್ಕೊಂಡಿರುವಂತಹ ನನ್ನ ಅನುಭವದ ಜೀವನದ ಮಾತುಗಳನ್ನ ನಿಮ್ಗೆ ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ. ನಾನು ಹೇಳಿ ಸುಳ್ಳು ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಒಂದು ಲಾಯರ್ನ ಕೇಳಿ, ಒಬ್ರು ಪೊಲೀಸವ್ರನ್ನ ಕೇಳಿ. ಯಾಕೆಂದ್ರೆ ನೋಡ್ರಿ, ಸಾವನ್ನ ಬೆನ್ನು ಕಟ್ಕೊಂಡು ಓಡಾಡೋ ಅಂಥದ್ದಿದೆಯಲ್ಲ, ಅದು ನಿಜವಾಗ್ಲೂ ಅದಕ್ಕಿಂತ ಘೋರ ಪಾಪ ಇನ್ನೊಂದಿಲ್ಲ. ಸಾವು ತನ್ ತಾನಾಗೆ ಬರಬೇಕು. ಸಾವನ್ನ ನಾವು ಬೆನ್ನು ಕಟ್ಕೊಂಡು ತಿರ್ಗಾಡೋದಲ್ಲ. ನೀವು ಯಾರು ವೈಟ್ ಬೋರ್ಡ್ ರೈಡರ್ಗಳು ಅಂತ ಇದ್ದೀರಾ, ನೀವೆಲ್ಲ ಬೆನ್ನಿಗೆ ಸಾವನ್ನ ಕಟ್ಕೊಂಡು ಓಡಾಡ್ತಿದ್ದೀರಾ. ಆದ್ರೆ ಸಾವಾಗ್ಬೋದು, ಇಲ್ಲ ಆರ್ಥಿಕವಾಗಿ ನಷ್ಟಕ್ಕೆ ಒಳಗಾಯ್ತು ಅಂದ್ರೆ ಅದು ಕೂಡ ಸಾವೇ. ಇದಕ್ಕಿಂತ ಇನ್ಯಾವುದೇ ರೀತಿಯಲ್ಲೂ ನಿಮ್ಗೆ ಅರ್ಥ ಆಗುವಂಥ ರೀತಿಯಲ್ಲಿ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಕೆಲವು ಮುಟ್ಟಾಳ್ರುಗಳು, ನಾನು ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದೀನಿ, ನಾನು ಇವತ್ತು ಇಷ್ಟು ದುಡಿತಾ ಇದ್ದೀನಿ, ಆ ಅವಿವೇಕಿಗಳಿಗೆ ಕಾನೂನು ಅನ್ನೋದು ಏನು ಅನ್ನೋದೇ ಗೊತ್ತಿಲ್ಲ. ಅವ್ರಿಗೇನು, ನಾನು ಇವತ್ತಿಷ್ಟು ದುಡಿತಾ ಇದ್ದೀನಿ, ಒಂದಲ್ಲ ಒಂದಿನ ನಾನು ಅದು ತಗೊಂಡ್ಬಿಡ್ತೀನಿ, ಇದು ತಗೊಂಡ್ಬಿಡ್ತೀನಿ, ಏನೂ ತಗೊಳ್ಳಲ್ಲ, ಒಂದಲ್ಲ ಒಂದಿನ ಎಲ್ಲ ಕಳ್ಕೊಂಡು ಪಾಪರಾಗೋಗ್ಬಿಡ್ತಾರೆ. ಹಂಗಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ. ಕಾನೂನಾತ್ಮಕವಾಗಿ ಯಾರು ನಿಮಗೆಲ್ಲ ಪರಿಚಯ ಇದ್ದಾರೆ, ಪೊಲೀಸವ್ರನ್ನ ಕೇಳಿ, ಟ್ರಾಫಿಕ್ ಪೊಲೀಸವ್ರನ್ನ ಕೇಳಿ, ನಿಮ್ಗೆ ನೀಟಾಗಿ ಹೇಳ್ಬಿಡ್ತಾರೆ. ಓಕೆ, ಎಲ್ಲರೂ ಕೂಡ ಬೈಕ್ ಟ್ಯಾಕ್ಸಿ ಅನ್ನೋ ರೀತಿಯಲ್ಲಿ ಯಾರೆಲ್ಲ ಸೇವೆ ಕೊಡ್ತಾ ಇದ್ದೀರಾ ನಿಲ್ಲಿಸ್ಬಿಡಿ, ಇದೆಲ್ಲ ಒಳ್ಳೇದಲ್ಲ. ಲೀಗಲ್ ಆಗಿ ಬಂದರೆ ಬೇಕಾದ್ರೆ ಮಾಡಿ, ನಮ್ಗೇನು ತೊಂದರೆ ಇಲ್ಲ. ಲೀಗಲ್ ಅಲ್ಲ, ಅವೆಲ್ಲ ಇಲ್ಲಿಗಲ್.